Chitradurga Lok Sabha ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಬಿಎನ್ ಚಂದ್ರಪ್ಪ ಅವರು ಒಂದು ಲಕ್ಷ ಮತಗಳ ಅಂತರದಲ್ಲಿ ಜಯಶಾಲಿಯಾಗುತ್ತಾರೆ ಎಂದು ಕಾಂಗ್ರೆಸ್ ಮುಖಂಡ ನಾಗಯ್ಯ ವಿಶ್ವಾಸ ವ್ಯಕ್ತಪಡಿಸಿದರು.
ಚಳ್ಳಕೆರೆ ತಾಲೂಕಿನ ಓಬನಹಳ್ಳಿ ಗ್ರಾಮದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಕಾಂಗ್ರೆಸ್ ಮುಖಂಡ ನಾಗಯ್ಯ, ಬಿಎನ್ ಚಂದ್ರಪ್ಪ ಸಾಮಾನ್ಯ ಕಾರ್ಯಕರ್ತನಾಗಿ ಜನಸೇವೆ ಮಾಡುತ್ತಾ ಇಂದು ಪಕ್ಷದಲ್ಲಿ ಉನ್ನತ ಸ್ಥಾನವನ್ನೇರಿದ್ದಾರೆ. ಈ ಹಿಂದೆಯೂ ಸಂಸದರಾಗಿದ್ದಾಗ ಚಂದ್ರಪ್ಪ ಅವರು ಜಿಲ್ಲೆಗೆ ಸಾಕಷ್ಟು ಅನುದಾನ ತಂದು ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಈ ಬಾರಿ ಒಂದು ಲಕ್ಷಕ್ಕೂ ಹೆಚ್ಚಿನ ಮತಗಳ ಅಂತರದಲ್ಲಿ ಚಂದ್ರಪ್ಪ ಅವರು ಗೆಲ್ಲುವ ವಿಶ್ವಾಸವಿದೆ ಎಂದು ತಿಳಿಸಿದರು.
ಹಿಂದಿನ ಬಾರಿ ಎಂ ಪಿ ಆಗಿದ್ದರು. ಎಂ ಪಿ ಆಗಿ ಈ chitradurga ಕ್ಷೇತ್ರಕ್ಕೆ ಒಳ್ಳೆಯ ಅನುಕೂಲ ಆಗುವಂಥ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ, ಕೆಲಸ ಕಾರ್ಯಗಳು. ಹಂಗಾಗಿ ಹೆಚ್ಚಿನದಾಗಿ ಚಂದ್ರಪ್ಪರಿಗೆ ವೋಟ್ ಮಾಡಬೇಕು, ಮಾಡಿಸ್ಬೇಕು, ಅದು ನಮ್ಮ ಅಭಿಪ್ರಾಯ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಂಥ ಸಂವಿಧಾನನ ಚ ಬದಲು ಮಾಡ ಬದಲಾವಣೆ ಮಾಡ್ಬೇಕಂತ ಹೋಗ್ತಾ ಇದ್ದಾರೆ. ಹಂಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡಿದರೆ, ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆದರೆ, chitradurga ಜಿಲ್ಲೆಗೆ ಎಂ ಪಿ ಸಾಹೇಬರು ಚಂದ್ರಪ್ಪರು ಎಂ ಪಿ ಆದರೆ ಅದರಿಂದ ಒಂದು ನಮ್ಮ ಸಂವಿಧಾನನ ಯಾರಿಂದಲೂ ಬದಲು ಮಾಡೋಕ್ಕಾಗಲ್ಲ ಅಂತೇಳಿ ನಮ್ಮ ಅಭಿಪ್ರಾಯ. ಚಂದ್ರಪ್ಪ ಅನೇಕ ಬಾರಿ ಸಿ ಸಿ ರೋಡ್ಗಳನ್ನು ಮಾಡಿಸಿದ್ದಾನೆ, ಹಳ್ಳಿಗಳಿಗೆಲ್ಲ ಐಮಾಸ್ಕ್ ಲೈಟ್ಗಳು ಕೊಡಿಸಿದ್ದಾನೆ, ಬಸ್ ಸ್ಟಾಪ್ಗಳು ಮಾಡಿಸಿದ್ದಾರೆ. ಇಂಥವೆಲ್ಲ ಅನೇಕ ಅಭಿವೃದ್ಧಿಗಳನ್ನ ಫಿಲ್ಟರ್ ನೀರುಗಳು ಮಾಡಿಕೊಟ್ಟಿದ್ದಾರೆ ಹಳ್ಳಿಗಳಿಗೂ ಹಳ್ಳಿಗಳಿಗೂ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದಾರೆ ಅವರು.
ಫಿಲ್ಟ್ರ್ ನೀರು ಫಿಲ್ಟ್ರ್ ನೀರು.
ಹಂಗಾಗಿ ಚಂದ್ರಪ್ಪರಿಗೆ ಒಲವಿದೆ. ಎರಡು ಲಕ್ಷ ಅಂತರದಿಂದ ಅವರು ಗೆಲ್ಲೋ ಚಾನ್ಸಸ್ ಇದೆ. ಕಳೆದ ಬಾರಿ ಚುನಾವಣೆಯಲ್ಲಿ ಅವರು ಏಳು ಸಾವಿರ ಓಟ್ನಿಂದ ಸೋತಿದ್ರು ಅಷ್ಟೇ. ಈ ಸಲ ಅದು ಒಂಟಿ ತ್ರಿಬಲ್ ಮತಗಳಿಂದ ಗೆಲ್ತಾರೆ ಅವರು. ಅದರಿಂದ ಚಂದ್ರಪ್ಪರಿಗೆ ಇನ್ನ ತುಂಬಾ ಅವರು ಒತ್ತಡ ಕೊಟ್ಟು ಕೆಲಸ ಒಂದು ಭರವಸೆನ ಇಟ್ಕೊಂಡಿದ್ದಾರೆ. ಈ ಕ್ಷೇತ್ರದ ಶಾಸಕರು ಎನ್ ವಿ ಗೋಪಾಲಕೃಷ್ಣ ಸಾಹೇಬರು, ಮತ್ತೆ ದ್ರಾಕ್ಷಿ ನಿಗಮದ ಮಂಡಳಿ ಅಧ್ಯಕ್ಷರು ಯೋಗೇಶ್ ಬಾಬಣ್ಣವರು, ರಘುಮೂರ್ತಿ ಸಾಹೇಬರು, ಪಪ್ಪಿ ಸಾಹೇಬರು, ಮತ್ತೆ ವೆಂಕಟರಮಣಪ್ಪ ಸಾಹೇಬರು, ಇವರೆಲ್ಲ ಹೆಚ್ಚಿನದಾಗಿ ಅವರಿಗೆ ಸಾಥ್ ಕೊಟ್ಟು ಗೆಲ್ಸೋ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹೆಚ್ಚು.
ಗೋವಿಂದ ಕಾರಜೋಳರು ನಮ್ಮ chitradurga ಜಿಲ್ಲೆಗೆ ಇದೇ ಮೊದಲೇ ಸರಿ ಅವ್ರ ಪ ಮುಖ ಪರಿಚಯ ಆಗಿರೋದು. ಹಂಗಾಗಿ ಹಳ್ಳಿಗಳಾಗ ಜನ ಯಾರು ಅಂತನೂ ಗುರ್ತಿಲ್ಲ. ಚಂದ್ರಪ್ಪ ಸಾಹೇಬರು ಪ್ರತಿಯೊಂದು ಫಂಕ್ಷನ್ ಮಾಡಲಿ, ಮತ್ತೊಂದು ಏನೇ ಮಾಡಲಿ ಅವರು ಭಾಗವಹಿಸ್ತಾರೆ. ಹಂಗಾಗಿ ಕಲ್ಮೂರು ಕ್ಷೇತ್ರ ಮೊನ್ನೆ ಶಾಸಕರು ಎನ್ ವೈ ಗೋಪಾಲಕೃಷ್ಣ ಅವರಿಗೆ ಇಪ್ಪತ್ತೈದು ಸಾವಿರ ಮತಗಳ ಅಂತರದಿಂದ ಅವ್ರನ್ನ ಜಯಶೀಲರನ್ನಾಗಿ ಮಾಡಿದ್ವಿ. ಈ ಸಲ ನಮ್ಮ ಮೊಳಕಾಲ್ಮೂರು ಕ್ಷೇತ್ರ ಒಂದು ನಲವತ್ತರ ನಲವತ್ತು ಸಾವಿರ ಮತಗಳ ಅಂತರದಿಂದ ಅವ್ರನ್ನ ಬಲಪಡಿಸ್ಬೇಕಂತೇಳಿ ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ಒಂದು ಅಭಿಪ್ರಾಯ ಅಂದ್ಕೊಂಡ.